ಎಲ್ಲರಿಗೂ ನಮಸ್ಕಾರ. ಇದು ನಾನು ಬರೆದ ಜಾಲಿ ರೈಡ್ ಪುಸ್ತಕ. ಪುಸ್ತಕ ಪ್ರಪಂಚ ವೀರಲೋಕ ಪ್ರಕಾಶನದಡಿಯಲ್ಲಿ ಪ್ರಕಟಣೆಯಾದಂತಹ ಪುಸ್ತಕ. ದಯವಿಟ್ಟು ಈ ಪುಸ್ತಕಕ್ಕಾಗಿ ಹಿಂದೆ ನಂಬರ್ ಕೊಟ್ಟಿರುತ್ತೇನೆ, ಸಂಪರ್ಕಿಸಿ. ನಿಮ್ಮ ವಿ ಶ್ರೀನಿವಾಸ್.
ನಮಸ್ಕಾರ, ನಾನು ನಿಮ್ಮ V.Srinivas Vanigarahally. ನನ್ನ ಎರಡನೇ ಕೃತಿ ಜಾಲಿ ರೈಡ್ ನಿಮ್ಮ ಮುಂದೆ ಬರ್ತಾ ಇದೆ. ಈ ಕೃತಿಯನ್ನು ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯಗಳ ಆಧಾರಿತವಾಗಿ ರಚಿಸಲಾಗಿದೆ. ಇವತ್ತಿನ ಯುವ ಪೀಳಿಗೆಯಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಡಿಮೆಯಾಗಿದೆ. ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಭಯ. ಆ ಭಯವನ್ನು ಹೋಗಲಾಡಿಸುವುದಕ್ಕೋಸ್ಕರವೇ 50ಕ್ಕೂ ಹೆಚ್ಚು ವಿಷಯಗಳನ್ನು ಈ ಜಾಲಿ ರೈಡ್ ಪುಸ್ತಕದಲ್ಲಿ ತೆಗೆದುಕೊಳ್ಳಲಾಗಿದೆ. ಇಂತಹ ಸ್ಫೂರ್ತಿದಾಯಕ ಪುಸ್ತಕವನ್ನು ವೀರಲೋಕ ಪ್ರಕಾಶನ ಹೊರತರುತ್ತಿದೆ. ಅವರಿಗೆಲ್ಲರಿಗೂ ನನ್ನ ವಂದನೆಗಳು.
ಇವತ್ತು ಬಿಡುಗಡೆಗೊಳ್ತಾ ಇರುವಂತಹ ಜಾಲಿ ರೈಡ್ ಕೃತಿ ಇದು ಇವರ ಎರಡನೆಯ ಕೃತಿ. ಇದಕ್ಕೂ ಮುಂಚೆ 2022ರಲ್ಲಿ ಬಿಡುಗಡೆ ಆದಂತಹ ಕೊರೋನಾ ಮಾಡಿದ ಕಿತಾಪತಿ ಪುಸ್ತಕ ಬಹಳ ಪ್ರಖ್ಯಾತಿಯನ್ನ ಗಳಿಸಿತ್ತು. ಇದೀಗ ಇವರ ಎರಡನೇ ಕೃತಿ ವೀರಲೋಕ ಹೊರತರ್ತಾ ಇದೆ. ಜಾಲಿ ರೈಡ್ ಕೃತಿಯನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ನಾನು ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಭಿನಂದನೆಗಳು ಸರ್, ನಿಮ್ಮ ಎರಡನೇ ಕೃತಿ ಬಿಡುಗಡೆಗೊಂಡಿದೆ. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು V.Srinivas Vanigarahally, Doddaballapura taluk. ಇಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇಂತಹ ಬೃಹತ್ ವೇದಿಕೆಯಲ್ಲಿ ನಾನು ಬರೆದ ಜಾಲಿ ರೈಡ್ ಕೃತಿ ಬಿಡುಗಡೆಯಾಗಿದೆ. ಇದರಿಂದ ನನಗೆ ತುಂಬ ಸಂತೋಷವಾಗಿದೆ. ಹಾಗೂ ಇದು ವೀರಲೋಕದಿಂದ ಸಿಕ್ಕಿರೋದ್ರಿಂದ ಇದು ನನ್ನ ಅದೃಷ್ಟವೇ ಸರಿ. ಹಾಗಾಗಿ ನಾನು ಪ್ರತಿಯೊಬ್ಬ ಇದು ನನ್ನ ಕನಸಾಗಿತ್ತು. ಈ ಪುಸ್ತಕ ವೀರಲೋಕದಲ್ಲಿ ಬಿಡುಗಡೆ ಆಗಬೇಕು ಅನ್ನೋದೇ ನನ್ನ ಕನಸಾಗಿತ್ತು. ಇವತ್ತು ನನ್ನ ಕನಸು ನನಸಾಗಿದೆ. ಪ್ರತಿಯೊಬ್ಬರಿಗೂ ಒಂದು ಕನಸಿರಬೇಕು. ಆ ಕನಸಿಗೆ ದೃಢವಾದ ಮತ್ತು ನಿಶ್ಚಲವಾದ ಗುರಿ ಇರಬೇಕು. ಹಾಗಾದ್ರೆ ಮಾತ್ರನೇ ಯಶಸ್ಸಿನ ಗುರಿ ಮುಟ್ಟಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನನಗೆ ಈ ಪುಸ್ತಕ ಬರೀಬೇಕಾದ್ರೆ ತುಂಬ ಜನರ ಸಹಕಾರ ಸಮೇತ ಇತ್ತು. ಈ ಪುಸ್ತಕ ನನ್ನ ಒಬ್ಬನಿಂದ ಬಂದಿಲ್ಲ. ಅಕ್ಕರೆಯಿಂದ ಹಾರೈಸಿದ ಅಕ್ಕ ತಂಗಿಯರಿಂದ, ಜೀವ ಕೊಟ್ಟ ತಾಯಿ, ಜೀವನ ಕೊಟ್ಟ ತಂದೆ ಮತ್ತು ಗುರಿ ತೋರಿಸಿದ ಗುರುಗಳು, ಮತ್ತೆ ನನ್ನ ಬರವಣಿಗೆ ಪ್ರತಿ ಹಂತದಲ್ಲೂ ಪ್ರೋತ್ಸಾಹಿಸಿದ ನನ್ನ ಮಡದಿ TN ಆಶಾ ಅವ್ರಿಗೂ ಮತ್ತು ನನ್ನ ಮಗ ಶ್ರೇಯಸ್ ಗೌಡರ ಸಮೇತ ಈ ಕ್ಷಣದಲ್ಲಿ ವಂದಿಸ್ತಾ ಇದ್ದೀನಿ. ಹಾಗೆ ನನಗೆ ವಿದ್ಯೆ ಕಲಿಸಿದಂಥ ಗುರುಗಳು ಸಮೇತ ಇಲ್ಲಿ ಬಂದಿದ್ದಾರೆ. ಹಾಗೂ ನನ್ನ ಸ್ನೇಹಿತರು ಸಮೇತ ಇಲ್ಲೆಲ್ಲ ಬಂದು ಉಪಸ್ಥಿತರಾಗಿ ನನಗೆ ಬಹಳ ಖುಷಿ ಕೊಟ್ಟಿದೆ. ಮತ್ತೆ ವೀರಲೋಕ ಎಂದರೆ ನಿಮಗೆಲ್ಲ ಪುಸ್ತಕ ಪ್ರಪಂಚ ಎಂದು ಮಾತ್ರ ಗೊತ್ತಿದೆ. ಆದರೆ ಇಲ್ಲಿ ನಮ್ಮಂಥವರ ಮನಸ್ಸಿನಲ್ಲಿ ಕಿಚ್ಚು ಹಚ್ಚಿ ಬರೆಯಲೇಬೇಕೆಂಬ ಹುಚ್ಚು ಹಚ್ಚಿಸುವ ಮಸ್ತಕ ಪ್ರಪಂಚ. ನಮ್ಮ ಮನಸ್ಸಿನಲ್ಲಿರುವ ನಾನು ನನ್ನದು ಎಂಬ ಅಹಂಕಾರ ಅಂಧಕಾರ ತೊಳೆದು ಆಸೆ ಆಕಾಂಕ್ಷೆ ಗುರಿಗಳತ್ತ ದಾರಿ ತೋರಿಸುವ ದಿಕ್ಸೂಚಿ ಈ ವೀರಲೋಕ ಪ್ರಕಾಶನದಲ್ಲಿ ಶ್ರೀನಿವಾಸ್ ಸರ್ ಅವರಿಗೆ ಮತ್ತು ಅನಂತ್ ಕುಣಿಗಲ್ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಪುಸ್ತಕ ಜಾಲಿ ರೈಡ್ ಪುಸ್ತಕ ಬರೆದಿರೋ ಉದ್ದೇಶ ಏನಂದರೆ ಪರ್ಸನಾಲಿಟಿ ಡೆವಲಪ್ಮೆಂಟ್. ಅಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಆತ್ಮವಿಶ್ವಾಸ ತುಂಬ ಕಡಿಮೆ ಆಗ್ತಾ ಇದೆ. ಕೇವಲ 6 ವರ್ಷ, 10 ವರ್ಷ, 50, 60 ವರ್ಷದಕ್ಕೇ ನಾವು ಆಗಲೇ ಆತ್ಮಹತ್ಯೆ ಅನ್ನೋ ಒಂದು ದಾರಿ ಹಿಡಿತಾ ಇದ್ದಾರೆ ಜನಗಳು. ಯಾಕೆ ಇಷ್ಟು ಬೇಗ ಅಂದರೆ ನಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆಯಿಂದ ಆ ಥರ ಆಗ್ತಾ ಇದೆ. ಅದಕ್ಕೆ ಈ ಬುಕ್ಕಲ್ಲಿ ಓದಂತಹ ಸುಮಾರು 10 ಪಾಯಿಂಟ್ ಆದರೂ ನಮಗೆ ಬರುತ್ತೆ. ಪ್ರತಿಯೊಬ್ಬರು ಇದರಿಂದ ತಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸ್ಕೊಂತಾರೆ. ಅದಕ್ಕೋಸ್ಕರ ಈ ಪುಸ್ತಕ ಬರೆದಿದ್ದೀನಿ. ಹಾಗೆ ವೀರಲೋಕ ಸಂಸ್ಥೆಯಿಂದ ಕನ್ನಡ ನಾಡು ನುಡಿ ಮತ್ತು ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ನಾಡಿನಾದ್ಯಂತ ಪ್ರಚಾರ ಮಾಡ್ತಾ ಇದೆ. ಹಾಗೆ ನಮ್ಮ ವೀರಲೋಕದ ಒಂದು ಗುರಿ ಏನು ಅಂದರೆ ಪ್ರತಿಯೊಂದು ಹಳ್ಳಿಯಲ್ಲೂ ಸಮೇತ ಹಳ್ಳಿ ಹಳ್ಳಿಗೂ ಪುಸ್ತಕ ತಲುಪಬೇಕು ಅಂತ ವೀರಲೋಕ ಸಿಬ್ಬಂದಿ ಮತ್ತು ವೀರಲೋಕ ಶ್ರೀನಿವಾಸ ಅವರು ತುಂಬ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಆಸೆಗಳೆಲ್ಲ ಈಡೇರಲಿ. ಅವ್ರ ಜೊತೆಲಿ ಯಾವಾಗೂ ಸದಾ ನಾನು ಸಮೇತ ನಿಮ್ಮ ಸದಸ್ಯನಾಗಿರ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you sir.
ನೋಡ್ಕೊಂಬರೋಣ.
ನಮಸ್ಕಾರ, ನಾನು ನಿಮ್ಮ V.Srinivas Vanigarahally. ನನ್ನ ಎರಡನೇ ಕೃತಿ ಜಾಲಿ ರೈಡ್ ನಿಮ್ಮ ಮುಂದೆ ಬರ್ತಾ ಇದೆ. ಈ ಕೃತಿಯನ್ನು ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯಗಳ ಆಧಾರಿತವಾಗಿ ರಚಿಸಲಾಗಿದೆ. ಇವತ್ತಿನ ಯುವ ಪೀಳಿಗೆಯಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಭಯ. ಆ ಭಯವನ್ನು ಹೋಗಲಾಡಿಸುವುದಕ್ಕೋಸ್ಕರವೇ 50ಕ್ಕೂ ಹೆಚ್ಚು ವಿಷಯಗಳನ್ನು ಈ ಜಾಲಿ ರೈಡ್ ಪುಸ್ತಕದಲ್ಲಿ ತೆಗೆದುಕೊಳ್ಳಲಾಗಿದೆ. ಇಂತಹ ಸ್ಫೂರ್ತಿದಾಯಕ ಪುಸ್ತಕವನ್ನು ವೀರಲೋಕ ಪ್ರಕಾಶನ ಹೊರತರುತ್ತಿದೆ. ಅವರಿಗೆಲ್ಲರಿಗೂ ನನ್ನ ವಂದನೆಗಳು.